ಪ್ರಶ್ನೆ 1: ಕೆಂಪು ಗ್ರಹ ಎಂದು ಯಾವ ಗ್ರಹವನ್ನು ಕರೆಯುತ್ತಾರೆ? ಆಪ್ಷನ್ ಎ Mangala, option B Budha, option C Guru, option D Shukra. ಸರಿಯಾದ ಉತ್ತರ ಆಪ್ಷನ್ ಎ ಮಂಗಳ. ಪ್ರಶ್ನೆ 2: ಶ್ರೀರಾಮನು ವನವಾಸಕ್ಕೆ ಹೋದಾಗ ವಯಸ್ಸು ಎಷ್ಟಾಗಿತ್ತು? 22, 23, 24, 25. ಸರಿಯಾದ ಉತ್ತರ ಆಪ್ಷನ್ ಡಿ 25. ಪ್ರಶ್ನೆ 3: ಅತಿ ಹೆಚ್ಚು ಬಾಳೆಹಣ್ಣು ಬೆಳೆಯುವ ರಾಜ್ಯ ಯಾವುದು? Option A Karnataka, option B Rajasthan, option C Andhra Pradesh, option D Tamil Nadu. ಸರಿಯಾದ ಉತ್ತರ ಆಪ್ಷನ್ ಸಿ ಆಂಧ್ರ ಪ್ರದೇಶ್. ಪ್ರಶ್ನೆ 4: ವಿಶ್ವ ಜಲ ದಿನ ಯಾವಾಗ? Option A March 22, option B February 22, option C December 1, option D March 12. ಸರಿಯಾದ ಉತ್ತರ ಆಪ್ಷನ್ ಎ ಮಾರ್ಚ್ 22. ಪ್ರಶ್ನೆ 5: ವಿಶ್ವ ಪರಿಸರ ದಿನ ಯಾವಾಗ? Option A March 22, option B June 5, option C March 12, option D February 24. ಸರಿಯಾದ ಉತ್ತರ ಆಪ್ಷನ್ ಬಿ ಜೂನ್ 5.